ಅಳೆದು ತೂಗುವ ಶ್ರೀಮಂತಿಕೆಯಲ್ಲ, ಅಳಿಯದ ಶ್ರೀಮಂತಿಕೆ ನಮ್ಮದು. ಅಣುರೇಣು ತೃಣಕಾಷ್ಟದ ಮೇಲೆ ಭಗವಂತನ ಸಂಪೂರ್ಣ ಹಿಡಿತವಿದೆ. ತೇನ ವಿನಾ ತೃಣಮಪಿ ನ ಚಲತಿ ಎಂಬ ಮಾತಿನಂತೆ ಅವನ ಅನುಮತಿ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡದು. ಭಗವದ್ಭಕ್ತಿಯಿಂದ ಎಂಥ ಕಷ್ಟಗಳನ್ನೂ ದಾಟಿ ಬರಲು ಸಾಧ್ಯ. ಭಗವಂತನಿಗೆ ಶರಣಾದರೆ ಭವಸಾಗರವನ್ನು ಆತನೇ ಕೈ ಹಿಡಿದು ದಾಟಿಸುತ್ತಾನೆ. ನಮ್ಮ ಭಗವಂತ ಅದೆಷ್ಟು ಉದಾರಿ ಎಂದರೆ ಪ್ರತಿ ಆತ್ಮಕ್ಕೂ ಪರಮಾತ್ಮನಾಗುವ ಅವಕಾಶ ಕಲ್ಪಿಸಿದ್ದಾನೆ. ಭಾರತೀಯ ಮೂಲದ ವಿದ್ಯೆಗಳೆಲ್ಲ ಭಗವಂತನ ಸಾಕ್ಷಾತ್ಕರಿಸಿಕೊಂಡಂತೆ ಸಾಕ್ಷಾತ್ಕಾರವಾದಂಥವೇ ಹೊರತು ಯಾರೋ ಬರೆದಿಟ್ಟು ಹೋದದ್ದಲ್ಲ. ವೇದ ವೇದಾಂಗಗಳು ಹೀಗೆ ಸಾಕ್ಷಾತ್ಕಾರಗೊಂಡಂಥವು. 6 ವೇದಾಂಗಗಳಲ್ಲಿ ಜ್ಯೋತಿಷ್ಯವೂ ಒಂದು. ಜ್ಯೋತಿಷ್ಯವೆಂದರೆ ಫಲ ಜ್ಯೋತಿಷ್ಯಕ್ಕೆ ಮಾತ್ರ ಸೀಮಿತವಾಗಿರುವ ಈ ಕಾಲಘಟ್ಟದಲ್ಲಿ ಜ್ಯೋತಿಷ್ಯದ ಬಗ್ಗೆ ಅಪನಂಬಿಕೆ ಹುಟ್ಟುವುದು ಬಹಳ ಸಹಜ. ಕರ್ಮ ಸಿದ್ಧಾಂತದ ಲೆಕ್ಕದಲ್ಲಿ ಕರ್ಮದ ಖಾತೆಯಲ್ಲಿನ ಲೆಕ್ಕ ಚುಕ್ತ ಮಾಡಲೋಸುಗ ಸಂಚಿತ ಕರ್ಮದ ಹೊರೆ ಹೊತ್ತು ಒಂದು ದೇಹ ಬಿಟ್ಟು ಮತ್ತೊಂದು ದೇಹವನ್ನು ಹುಡುಕುತ್ತಾ ಸಾಗಿ ದೇಶ, ಕಾಲ ಮತ್ತು ತಾಯಿ ತಂದೆಯಾಗುವವರ ಬಂಧು ಬಳಗದ ಪ್ರಾರಬ್ಧ ಕರ್ಮಗಳಿಗನುಗುಣವಾಗಿ ಆತ್ಮವು ಆ ದೇಹ ಸೇರಿಕೊಳ್ಳುತ್ತದೆ. ಇದೆಲ್ಲ ಫಲಜ್ಯೋತಿಷ್ಯದ ಭಾಗವಾಯಿತು. ಈ ಫಲಜ್ಯೋತಿಷ್ಯ ಹುಟ್ಟುವ ಸಹಸ್ರ ವರ್ಷಗಳ ಮೊದಲೇ ಸಿದ್ಧಾಂತ ಜ್ಯೋತಿಷ್ಯ ಹುಟ್ಟಿದ್ದು. ಸೂರ್ಯ ಚಂದ್ರರ ಚಲನೆಯನ್ನು ಆಧಾರವಾಗಿಟ್ಟುಕೊಂಡು ಇತರ ಗ್ರಹಗಳ ಆಧಾರದ ಮೇಲೆ ನಿಖರ ಮಾಹಿತಿ ಕೊಡುವ ಶಾಸ್ತ್ರವಿದು. 10,000 ವರ್ಷಗಳ ಹಿಂದೆ ಜಗತ್ತಿನ್ನೂ ಕಣ್ಣು ಬಿಡುವ ಹೊತ್ತಲ್ಲಿ ಜ್ಯೋತಿಷ್ಯ ಶಾಸ್ತ್ರವನ್ನು, ಆ ಮೂಲಕ ಗಣಿತಶಾಸ್ತ್ರವನ್ನು ಸಾಕ್ಷಾತ್ಕರಿಸಿಕೊಂಡು ಜ್ಞಾನದ ಔನ್ನತ್ಯವನ್ನು ಭಾರತ ತಲುಪಿತ್ತು. ಸೂರ್ಯ ಸಿದ್ಧಾಂತ ವೈದಿಕ ಯುಗದ ಖಗೋಳಶಾಸ್ತ್ರದ ಮೊದಲ ಸಿದ್ಧಾಂತ. ಭೂಮಿ ಗೋಲಾಕಾರದಲ್ಲಿದೆ, ಭೂಮಿಗೆ ಗುರುತ್ವವಿದೆ ಎಂಬ ವಿಷಯಗಳ ಉಲ್ಲೇಖ ಈ ಸಿದ್ಧಾಂತದಲ್ಲಿದೆ. ಯಾವ ವಿಚಾರಗಳನ್ನು ಪಾಶ್ಚಾತ್ಯ ವಿಜ್ಞಾನ ಕಂಡುಹಿಡಿಯಿತು ಎಂದು ಜಗವೆಲ್ಲ ಹೇಳಿಕೊಂಡು ತಿರುಗುವುದೋ ಅದನ್ನು ಬಹುಕಾಲ ಮೊದಲೇ ನಾವು ಹೇಳಿಯಾಗಿತ್ತು. ಪುರಾಣಗಳ ಪ್ರಕಾರ ಸೂರ್ಯ ಸಿದ್ಧಾಂತವನ್ನು ಮಾಯಾ ಎಂಬ ರಾಕ್ಷಸನಿಗೆ ಹೇಳಿದ್ದರಂತೆ. ಇದು ತ್ರೇತಾಯುಗದ ಲೆಕ್ಕವಾಯಿತು. ಈ ಲೆಕ್ಕದ ಪ್ರಕಾರವೇ ಸೂರ್ಯ ಸಿದ್ಧಾಂತಕ್ಕೆ 2500 ವರ್ಷಗಳ ಇತಿಹಾಸವಿದೆ. ಇನ್ನು ಮೊದಲ ಆವೃತ್ತಿಯ ಲೆಕ್ಕಕ್ಕೆ ಬಂದರೆ ಸರಿಸುಮಾರು 2 ಮಿಲಿಯನ್ ವರ್ಷಗಳ ಮೊದಲೇ ಸೂರ್ಯ ಸಿದ್ಧಾಂತವಿತ್ತು ಎಂಬ ಉಲ್ಲೇಖಗಳು ಬರುತ್ತವೆ. ಬ್ರಹ್ಮನ ಲೆಕ್ಕದಲ್ಲಿ ದಿನ ರಾತ್ರಿಯ ಅವಧಿ, ದೇವರು ಮತ್ತು ಅಸುರರ ಕಾಲಮಾನ, ಸೃಷ್ಟಿಯಿಂದ ಇಲ್ಲಿಯವರೆಗೆ ಯುಗಾಂತರಗಳಲ್ಲಿ ಆಗಿ ಹೋದ ಸಮಯ, ಹೀಗೆ ವಿವಿಧ ಕಾಲಮಾನಗಳ ವಿವರ ನೀಡುತ್ತದೆ.
ಭೂಮಿಯ ವ್ಯಾಸ, ಪರಿಧಿ, ಗ್ರಹಣಗಳು, ಗ್ರಹಗಳ ಚಲನೆ, ಗ್ರಹಗಳ ಸ್ಥಾನ, ಗ್ರಹಗಳ ಯುತಿ, ನಕ್ಷತ್ರಗಳು, ಉದಯ, ಅಸ್ತಗಳು ಹೀಗೆ ವಿವಿಧ ವಿವರಗಳನ್ನು ಉಲ್ಲೇಖಿಸಲಾಗಿದೆ. ಕಾಲಚಕ್ರದ ಕುರಿತು ಅತ್ಯಂತ ನಿಖರವಾಗಿ ಸೂರ್ಯಸಿದ್ಧಾಂತ ಹೇಳುತ್ತದೆ. ಸೂರ್ಯ ಸಿದ್ಧಾಂತದಲ್ಲಿ ಉಲ್ಲೇಖವಾದ ಒಂದು ವರ್ಷದ ಅವಧಿ ಸದ್ಯ ಆಧುನಿಕ ವಿಜ್ಞಾನ ಒಪ್ಪಿಕೊಂಡ ಒಂದು ವರ್ಷದ ಅವಧಿಗೂ ಇರುವ ವ್ಯತ್ಯಾಸ ಕೇವಲ 1.4 ಸೆಕೆಂಡು ಮಾತ್ರ. ಭೂಮಿ ಮಾತ್ರವಲ್ಲದೆ ಮಿಕ್ಕ ಗ್ರಹಗಳ ಲೆಕ್ಕಾಚಾರಗಳನ್ನು ಹೇಳುತ್ತದೆ. ಬುಧನ ವ್ಯಾಸದ ಲೆಕ್ಕದಲ್ಲೂ ಸೂರ್ಯ ಸಿದ್ಧಾಂತಕ್ಕೂ ಪ್ರಸ್ತುತ ವಿಜ್ಞಾನಕ್ಕೂ ಇರುವ ಅಂತರ 1% ಮಾತ್ರ. ಬುಧ ಏನೋ ಚಿಕ್ಕ ಗ್ರಹ, ಭೂಮಿಗೆ ಸಮೀಪದ್ದು ಅಂದುಕೊಂಡರೆ ಶನಿಯ ವ್ಯಾಸದ ಲೆಕ್ಕದಲ್ಲೂ 1% ವ್ಯತ್ಯಾಸದಲ್ಲೇ ಉಲ್ಲೇಖವಾಗಿದೆ. ಇದಷ್ಟಲ್ಲದೆ ನಮ್ಮ ದೇಶದ ಮಕ್ಕಳು 16ರಿಂದ 18ರ ಹರೆಯದಲ್ಲಿ ಇಂಥ ಆಧುನಿಕ ಕಲಿಕಾ ಸೌಕರ್ಯಗಳ ಮಧ್ಯದಲ್ಲೂ ಕಲಿಯಲು ಕಷ್ಟವಾಗುತ್ತಿರುವ ತ್ರಿಕೋನಮಿತಿಶಾಸ್ತ್ರ ಟ್ರಿಗ್ನೋಮೆಟ್ರಿಯನ್ನು ಅಂದಿನ ಸೂರ್ಯ ಸಿದ್ಧಾಂತ ಹೇಳಿಯಾಗಿತ್ತು. ಶಂಕರನಾಗ್ ನಿರ್ದೇಶಿಸಿ ರಾಜ್ಕುಮಾರ್ ಅವರು ನಟಿಸಿದ ಒಂದು ಮುತ್ತಿನ ಕತೆ ಬುಡಕಟ್ಟು ಜನಾಂಗದ ಸಿನಿಮಾ. ಆ ಜನಗಳಿಗೆ ಲೆಕ್ಕಗಳ ಪರಿಕಲ್ಪನೆ ಇಲ್ಲವೆಂದು ತೋರಿಸಲಿಕ್ಕೆ ಬರುವ ಹಾಡು 1 2 3 4 ಆಮೇಲೆ ಏನು, 4 3 2 1 ಆಮೇಲಿನ್ನೇನು. ಇದೇ ರೀತಿ ಜಗತ್ತು 120ಕ್ಕೂ ಮುಂದಿನ ಸಂಖ್ಯೆಗಳ ಪರಿಚಯವೇ ಇಲ್ಲದ ಅಂಧಕಾರದಲ್ಲಿ ಮುಳುಗಿರುವ ಕಾಲದಲ್ಲಿ ಸೂರ್ಯ ಸಿದ್ಧಾಂತ ದಶಮಾಂಶ ಪದ್ಧತಿಯನ್ನು ಉಲ್ಲೇಖಿಸಿ ಟ್ರಿಲಿಯನ್ ಗಟ್ಟಲೆ ಲೆಕ್ಕವನ್ನು ಮಾಡುತ್ತಿತ್ತು. ಮನುಷ್ಯರ ಒಂದು ವರ್ಷ ದೇವತೆಗಳಿಗೊಂದು ದಿನವೆಂದು, ಅಂಥ 360 ದಿನಗಳು ದೇವತೆಗಳ ಒಂದು ವರ್ಷವೆಂದು, ಇಂಥ 12,000 ದೇವತೆಗಳ ವರ್ಷ ಚತುರ್ಯುಗಕ್ಕೆ ಸಮವೆಂದು ಸೂರ್ಯ ಸಿದ್ಧಾಂತದಲ್ಲಿ ಉಲ್ಲೇಖವಿದೆ. ಇಂಥ 70 ಚತುರ್ಯುಗಗಳು ಸೇರಿ ಒಂದು ಮನು, 14 ಮನುಗಳು ಸೇರಿದರೆ ಒಂದು ಕಲ್ಪ, ಇದಿಷ್ಟೂ ಸೇರಿ ಬ್ರಹ್ಮನ ಒಂದು ದಿನಕ್ಕೆ ಸಮಾನ. ಬ್ರಹ್ಮನ ರಾತ್ರಿಯೂ ಅಷ್ಟೇ ಅವಧಿಯದ್ದು. ಇಷ್ಟೊಂದು ದೀರ್ಘಕಾಲದ ಉಲ್ಲೇಖಗಳನ್ನು ಮಾಡುವುದು ಸಾಮಾನ್ಯ ಸಂಗತಿಯಲ್ಲ. 14 ಅಧ್ಯಾಯದ 500 ಶ್ಲೋಕಗಳುಳ್ಳ ಈ ಸಿದ್ಧಾಂತ ಜ್ಯೋತಿಷ್ಯಕ್ಕೆ ಒಂದು ಗಟ್ಟಿ ತಳಹದಿಯನ್ನು ಹಾಕಿಕೊಡುತ್ತದೆ. ಫಲಜ್ಯೋತಿಷ್ಯವೆಂಬುದು ಇಂಥ ಸಿದ್ಧಾಂತದ ಪಾಯದ ಮೇಲೆ ನಿಂತ ಕಾರಣ ಇವತ್ತಿಗೂ ಇಂಥ ಆಧುನಿಕ ಯುಗದಲ್ಲೂ ಅಪ್ರಸ್ತುತಗೊಂಡಿಲ್ಲ. parashara ಮಹರ್ಷಿಗಳ ಒಂದು ದಿನ ಹಡಗಿನಲ್ಲಿ ಹೋಗುವಾಗ ಆಕಾಶದಲ್ಲಿನ ಗ್ರಹಗಳನ್ನು ನೋಡಿ ಇಂಥ ಸಮಯದಲ್ಲಿ ಹುಟ್ಟುವ ಮಗು ಕೀರ್ತನಾಗುವಂತನಾಗುವನು ಎಂದುಕೊಂಡರಂತೆ. ದೋಣಿಯ ಹುಟ್ಟು ಹಾಕುತ್ತಿದ್ದ ಹೆಣ್ಣು ಮಗಳನ್ನು ಕೇಳಿ ತಮ್ಮ ತಪೋಶಕ್ತಿಯಿಂದ ಅವಳಿಗೆ ಕರುಣಿಸಿದ ಮಗುವೇ ವ್ಯಾಸ ಮಹರ್ಷಿಗಳು. ವೇದವನ್ನು ವಿಂಗಡಿಸಿ ಮಹಾಭಾರತದ ಕರ್ತೃವಾದದ್ದು ಅಂತ ಸುಮುಹೂರ್ತದಲ್ಲಿ ಹುಟ್ಟಿದ ಫಲವಲ್ಲದೆ ಮತ್ತೇನು?
ಅಹೋರಾತ್ರಿ ಕುರಿತಂತೆ ಹೋರಾ ಶಾಸ್ತ್ರವನ್ನು ಬರೆದವರು parashara. ತಮ್ಮ ಹೋರಾವೇ ಪಾಶ್ಚಾತ್ಯರ ಅವರ್ ಆಯಿತೆಂಬ ಪ್ರತೀತಿಯೂ ಇದೆ. ದಿನದ 24 ಗಂಟೆಗಳಲ್ಲಿ ಒಂದೊಂದು ಗಂಟೆಯ ಅವಧಿಯಲ್ಲಿ 7 ಗ್ರಹಗಳು ಆಳುತ್ತವೆ. ಅದೇ ಹೋರಾ. parashara ನಂತರ ವರಾಹಮಿಹಿರರು ಜ್ಯೋತಿಷ್ಯವನ್ನು ತಮಗಾದಷ್ಟು ಸಂಕ್ಷೇಪಿಸಿ ಬೃಹಜ್ಜಾತಕ ಎಂಬ ಗ್ರಂಥವನ್ನು ಬರೆದರು. ಭಾರತೀಯರ ಸೌಭಾಗ್ಯವೋ ಏನೋ, ಕಾಲಕಾಲಕ್ಕೆ ಶ್ರೇಷ್ಠ ದಾರ್ಶನಿಕರು, ಸಂತರು ಜನಿಸಿ ಇರುವ ಜ್ಯೋತಿಷ್ಯ ಶಾಸ್ತ್ರವನ್ನು ಪರಿಗಣಿಸಿ ಅದನ್ನು ಪುಷ್ಟೀಕರಿಸುವ ಹಾಗೆ ತಮ್ಮದೊಂದಷ್ಟು ಕೊಡುಗೆ ಕೊಡುತ್ತಾ ಹೋದರು. ಜನ್ಮಕಾಲದಲ್ಲಿ ಗ್ರಹಗಳಿರುವ ಸ್ಥಾನದ ಮೇಲೆ ಜಾತಕದಲ್ಲಾಗುವ ಕ್ರಮಯೋಜನೆ, ವಿಕಲ್ಪಗಳ ಲೆಕ್ಕ ಕೋಟ್ಯಾಂತರ. ಅದೇ ಕಾರಣಕ್ಕೆ ಒಬ್ಬ ವ್ಯಕ್ತಿಯ ಬದುಕಿನ ಹಾಗೆ ಇನ್ನೊಬ್ಬನದ್ದಿಲ್ಲ. ಇದೆಲ್ಲ ಆದ ನಂತರ ಬಂದ ಭೃಗು ಮಹರ್ಷಿಗಳ ಹತ್ತಿರ ಒಬ್ಬ ಬಂದು ತಾನು ಹುಟ್ಟಿದ ದಿನ ಮಾತ್ರ ಗೊತ್ತು, ದಿನಾಂಕ ಗೊತ್ತಿಲ್ಲವೆಂದಾಗ ಭೃಗುನಂದಿ ನಾಡಿ ಎಂಬ ಜ್ಯೋತಿಷ್ಯದ ಇನ್ನೊಂದು ಶಾಖೆಯನ್ನು ಹುಟ್ಟುಹಾಕಿದರು. ಜನ್ಮ ದಿನಾಂಕ ಮತ್ತು ಸಮಯ ಎರಡೂ ಗೊತ್ತಿಲ್ಲದವರಿಗೆ ಮುಖ, ದೃಷ್ಟಿ, ಹಸ್ತ ರೇಖೆಗಳನ್ನು ಗಮನಿಸಿ ಹೇಳುವ ಸಾಮುದ್ರಿಕ ವಿದ್ಯೆ, ಕೈಯಿಂದ ಹಾಕಿದ ಕವಡೆಗಳ ಮೂಲಕ ಹೇಳುವ ಕವಡೆ ಶಾಸ್ತ್ರಗಳದ್ದು ಬೇರೆಯದ್ದೇ ಆಯಾಮ. 1950ರ ಆಸುಪಾಸಿನಲ್ಲಿ ಬಂದ ಪಂಡಿತ್ ರೂಪಚಂದ್ರ ಜೋಶಿ ತಮ್ಮದೇ lalkitab ಎಂಬ ಗ್ರಂಥವನ್ನು ಬರೆದು ಜ್ಯೋತಿಷ್ಯದ ಪರಿಹಾರಗಳು ಬಡವರಿಗೂ ದಕ್ಕುವಂತೆ ಮಾಡಿದರು. ಕೆಪಿ ಕೃಷ್ಣಮೂರ್ತಿ ಎಂಬ ವಿದ್ವಾಂಸರು ಮುಂದಾಗುವ ಘಟನೆಗಳ ನಿಖರವಾದ ಕಾಲಮಾನ ಕಂಡುಹಿಡಿಯುವುದು ಹೇಗೆ ಎಂಬುದಕ್ಕೆ ತಮ್ಮದೇ ಕೊಡುಗೆ ಕೊಟ್ಟು ಹೋದರು. ಜ್ಯೋತಿಷ್ಯವು ಹಿಂದೂ ಧರ್ಮದ ಭಾಗವಾದ್ದರಿಂದ ಕಾಲಕಾಲಕ್ಕೆ ಮಾರ್ಪಾಟು ಮಾಡುವ ಅನುಕೂಲಗಳಿವೆ, ಸ್ವಾತಂತ್ರ್ಯವೂ ಇದೆ. ಹೀಗೆ ಒಂದು ದೊಡ್ಡ ಸಮುದ್ರ ಜ್ಯೋತಿಷ್ಯ ಶಾಸ್ತ್ರ. ಅನುಷ್ಠಾನ ಸಿದ್ಧಿಗಳಿಲ್ಲದೆ, ಕನಿಷ್ಠ ಪಕ್ಷ ಅಧ್ಯಯನವೂ ಇಲ್ಲದೆ ಇದನ್ನು ನಂಬದೆ ನಿಂದಿಸುವವರೂ ಇದ್ದಾರೆ. ದುರದೃಷ್ಟಕರ ಸಂಗತಿ ಎಂದರೆ ಜ್ಯೋತಿಷಿಗಳೇ ದುರುಪಯೋಗಪಡಿಸಿಕೊಂಡವರೂ ಇದ್ದಾರೆ. ಅನಾದಿ ಕಾಲದ ವಿದ್ಯೆಯೊಂದು ಇವತ್ತಿಗೂ ಪ್ರಸ್ತುತವಾಗಿದೆ ಎಂದರೆ ಅದಕ್ಕೆ ಒಂದು ಅಂತಃಶಕ್ತಿ ಇದೆ ಎಂದಲೇ ಅರ್ಥ.